Audio Jungle.
Yadav Sharma MJ ನೂರ ಸಾರ್ವಜನಿಕ ಶಿಕ್ಷಣ ಇಲಾಖೆ ಕಚೇರಿಗಳಿಂದ ಆಯ್ಕೆಯಾಗಿರುತ್ತಾರೆ ಎಂದು ಘೋಷಿಸಿದೆ. ಧನ್ಯವಾದಗಳು.
ಕೈ ಎತ್ತಿ, ಕೈ ಎತ್ತಿ ಎಲ್ಲ. Victory, victory, victory. ನಮ್ಮೆಲ್ಲರ ನಾಯಕ ನಾಗಭೂಷಣ್ ಅವರಿಗೆ.
ಹಾ ರಮನು ಹಾ ಗೆದ್ದೆ ಗೆದ್ದೆ. Thank you, thank you, thank thank you. ಎಲ್ಲ ನನ್ನ ವೃತ್ತಿ ಬಾಂಧವರಿಗೆ, ಸ್ನೇಹಿತರಿಗೆ ಹಾಗೂ ನನ್ನ ಗೆಲುವಿಗೆ ದುಡಿದಂಥ, ಹಗಲಿಗರು ಹಗಲು ಇರುಳು ದುಡಿದಂಥ ಎಲ್ಲ ನನ್ನ ಸಹಪಾಠಿಗಳಿಗೆ ಮೊಟ್ಟ ಮೊದಲನೇದಾಗಿ ವಂದಿಸ್ತೇನೆ. ಈ ಚುನಾವಣೆಯಿಂದ ಅರ್ಥ ಆಗತ್ತೆ, ಯಾವತ್ತಿದ್ರೂ ಸತ್ಯ ಗೆಲ್ಲತ್ತೆ. ಯಾವುದೇ ಕಾರಣಕ್ಕೂ ಕೆಲಸ ಮಾಡಿದವ್ರಿಗೆ ಮತದಾರ ಬೆಂಬಲಿಸ್ತಾನೆ. ಹಾಗೂ ಯಾರು ಹಾರ್ಡ್ ವರ್ಕ್ ಅಂತ ರಿಸೀವ್ ಮಾಡ್ಕೊಳ್ಳಿ, ವರ್ಕ್ ಮಾಡ್ತಾರೆ ಅವ್ರಿಗೆ ಬೆಂಬಲ ಕೊಟ್ಟೇ ಕೊಡ್ತಾರೆ, ನ್ಯಾಯ ಸಿಕ್ಕೇ ಸಿಗತ್ತೆ ಅನ್ನೋ ಕಾರಣ ಅ- ಅನ್ನೋ ಕಾರಣಕ್ಕೆ ನನ್ನನ್ನು ಗೆಲ್ಲಿಸಿದ್ದಾರೆ. ನಮ್ಮ ಸರ್ಕಾರಿ ನೌಕರ ಸಂಘದ ರಾಜ್ಯಾಧ್ಯಕ್ಷರು ಶ್ರೀಯುತ ಷಡಾಕ್ಷರಿಯವರ ಬೆಂಬಲ ಬೆಂಬಲಿತ ಅಭ್ಯರ್ಥಿಯಾಗಿ ನನ್ನ ಬಗ್ಗೆ ಹಲವಾರು ರೀತಿಯ ಅಪಪ್ರಚಾರಗಳು ಮಾಡಿದ್ದಾರೆ. ಆದರೂ ಸಹ ಮತದಾರರಿಗೆ ಗೊತ್ತಿದೆ, ಎಲೆಕ್ಷನ್ ದಿವಸ ಬಂದು ಹೋಗಿ ಎಲೆಕ್ಷನ್ಗೆ ಬಂದು ಹೋಗುವಂಥ ನಾಯಕರಲ್ಲ ನಾಯಕರಲ್ಲ ನಮಗೆ ಅಹರ್ನಿಶಿ ದುಡಿ ದುಡಿಯುವಂಥ, ರಾತ್ರಿ ಹಗಲು ನಮಗಾಗಿ ಆ, ಎಚ್ಚೆತ್ತುಕೊಂಡು ನಮ್ಮ ಕನಿಷ್ಠ ಆ, ಸ್ಪಂದನೆ ನೀಡುವಂಥವ್ರಿಗೆ ನಾವು ಬೆಂಬಲ ಕೊಟ್ಟರೆ ಅವರು ನಮಗೆ ಸಹಕರಿಸ್ತಾರೆ ಅಂತೇಳಿ ನನಗೆ ನನ್ನ ಶಾಲಾ ಶಿಕ್ಷಣ ಇಲಾಖೆಯ ಎಲ್ಲ ಆ, ಬೋಧಕೇತರ ನೌಕರರು ಸಹಕರಿಸಿ ಇವತ್ತು ಅಭೂತಪೂರ್ವ ಆ, ಅಂತರದಿಂದ ಗೆಲ್ಲಿಸ್ಕೊಟ್ಟಿದ್ದಾರೆ. ಮೊಟ್ಟ ಮೊದಲನೇದಾಗಿ ಮತದಾರರಿಗೆ, ಜೊತೆ ಜೊತೆಗೆ ನನಗೆ ಹಗಲಿರುಳೆನ್ನದೆ ನನಗೆ ಬೆನ್ನೆಲುಬಾಗಿ ಏ, ತೋ- ಕ- ನನ್ನ ತೋಳ್ಬಲಗಳಾಗಿ ಕೆಲಸ ಮಾಡಿದಂಥ ನಮ್ಮ ಆ, ಶ್ರೀಮತಿ ರಮಾವತಿ ರಮಾ ಅವರು ಇರ್ಬೋದು, ಶ್ರೀಮತಿ ಆ, ಶೋಭಾ ಅವರು, ಶ್ರೀ ವಿನಯ್ ಆ, ವಿನಯ್ ವಿನಯ್ ಪ್ರಸಾದ್ ಅವರು, ಶಿಲ್ಪಾ ಅವರು, ಶ್ರೀಮತಿ ನಾಮ ಮಾಲತಿ ಅವರು, ಇನ್ನೂ ಹತ್ತು ಹಲವಾರು ಜನ, ಹರೀಶ್ ಅವರು. ಈ ವಿಶೇಷತೆ ಅಂದರೆ ನಮ್ಮ ಕೆಲವು ಹಿರಿಯರು, ಸಂಘಟನೆಯ ಕೆಲವು ಹಿರಿಯರು, ಹಿರಿಯ ಉಪಾಧ್ಯಕ್ಷರು ಆ, ಶ್ರೀಯುತ ಶಿವ ಹದಿನೈದು ಓಟು ಬಂದಿದೆ. ನನ್ನ ಪ್ರತಿಸ್ಪರ್ಧಿಗೆ ಹಲವಾ ಆ, ಕೇವಲ ನೂರ ಎರಡು ಓಟು ಬಂದಿದೆ.